ಈ ಬಿಸಿಲಲ್ಲಿ ಯಾರು ಸಹ ಹೋಗ್ಲಿಲ್ಲ ಹೊರಗೆ, ನಾವೇ ಸನ್ ಬಾತ್ ಮಾಡ್ಲಿಕ್ಕೆ ಹೋದವರು. Snow snow coming no, so sun bath sun bath ಮಾಡ್ಲಿಕ್ಕೆ ಹೋದದ್ದು ನಾವು. ಈಗ ನಾನು ಪಾರ್ಕಿಂಗ್ ಮಾಡ್ಲಿಕ್ಕೆ ನಪ್ಪೆಲ್ತಾ ಇದ್ದೇನೆ. ಕೆಮ್ಮು ಕೆಮ್ಮಿನಿ ಕೇಳಿತೇನ ಕೊಂಚ ನನ್ನ ಬಗ್ಗೆ ಮಾತಾಡ್ತಾ ಉಂಟು ಅಂತೇಳಿ. ಡೇಸ್ಗೆಲ್ಲ ಹೀಗೆ ಕೊಡ್ತಾರೆ ಒಂದು ಪೌಚಲ್ಲಿ ರಾಶಿ ಬೇರೆ ಬೇರೆ ಟೈಪದು ಚಾಕ್ಲೇಟ್ ಎಲ್ಲ ಮಕ್ಕಳಿಗೆ. ವೆರಿ ಗುಡ್, ನೀಟ್ಲಿ ಬರ್ದಿದೆಯಲ್ಲ, ಅದಕ್ಕೆ ಎಕ್ಸಲೆಂಟ್ ಕೊಟ್ಟಿದ್ದಾರೆ. ಇವತ್ತು ಬ್ಯಾಂಡಲ್ಲೇ ಬಂದದ್ದು ನಾವು. ಅವಳ ಸರ್ ಚೇಂಜ್ ಆದ್ರು. ತಾಯಂದಿರು ಇದ್ರವೇ ಮಕ್ಕಳಿಗೆ ಜಾಸ್ತಿ ದರ್ಶನ ಬರೋದು. ಇಳಿತೀರಾ ಕೆಳಗೆ?
ಬಿಡಿ ಬಿಡಿ ಮಾಡಬೇಡಿ, ಕಣ್ಮೇಲೆ ಮಾಡಿ. ಅವರು ಯಾರು ಅವರಿಗೆ ಹೊಡೆದಾಗೆ ಕಾಣ್ತದೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Sunday ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಎಲ್ಲರೂ ಸಹ ಚರ್ಚಿಗೆ ಹೋಗ್ತಾ ಇದ್ದೇವೆ. ದೂರದಲ್ಲಿ ಗ್ರೀನರಿ ಸ್ಟೆಪ್ ಕಲ್ಟಿವೇಶನ್ ರೀತಿಯಲ್ಲಿ ಕಾಣ್ತದಲ್ಲ, ಇದು ಸ್ಟೆಪ್ ಕಲ್ಟಿವೇಶನ್ ಅಲ್ಲ. ನಮ್ಮ ಊರಲ್ಲೆಲ್ಲ ಹೇಗೆ ಪಚ್ಚನಾಡಿಯಲ್ಲಿ ಡಂಪಿಂಗ್ ಯಾರ್ಡ್ ಉಂಟು, ದೊಡ್ಡದಾದ ಗಾರ್ಬೇಜ್ ಏರಿಯಾ, ಹಾಗೆ ಇಲ್ಲಿ ಸೋನಾಪುರಲ್ಲಿ ದುಬೈದು ಡಂಪಿಂಗ್ ಯಾರ್ಡ್ ಉಂಟಾಯ್ತಾ. ಎಷ್ಟು ನೀಟ್ ಅಂಡ್ ಕ್ಲೀನ್ ಇಟ್ಟಿದ್ದಾರೆ ನೋಡಿ, ಗೊತ್ತೇ ಆಗುದಿಲ್ಲ ಇದು ಡಂಪಿಂಗ್ ಯಾರ್ಡ್ ಅಂತೇಳಿ. ಒಂದೊಂದು ಪ್ಲಾಸ್ಟಿಕ್ ಹೊರಗೆ ನೇಲ್ತಾ ಇಲ್ಲ. ಈ ರೋಡಲ್ಲಿ ತುಂಬಾ ಟೂರಿಸ್ಟ್ನವರು ಪಾಸ್ ಆಗ್ತಾರೆ ಆಯ್ತಾ. ಪಾಸ್ ಆಗುವಾಗ ಪ್ಲಾಸ್ಟಿಕ್ ಎಲ್ಲ ನೇತಾಡಿದ್ರೆ ಚಂದ ಕಾಣುದಲ್ಲ, ಅದಕ್ಕೆ ಗಿಡಗಳನ್ನೆಲ್ಲ ನಟ್ಟು ಚಂದ ಮಾಡಿ ಈ ಏರಿಯಾವನ್ನು ಮೇಂಟೈನ್ ಮಾಡಿ ಇಟ್ಟಿದ್ದಾರೆ. ವೀಣಕ್ಕ, ಸ್ಯಾಮ್ರವರು ಹಾಗೂ ಕಿಯಾರ ಇಳಿದು ಹೋದ್ರು. ಈಗ ನಾನು ಪಾರ್ಕಿಂಗ್ ಮಾಡ್ಲಿಕ್ಕೆ ನಪ್ಪೆಲ್ತಾ ಇದ್ದೇನೆ. ಫೈನಲಿ ಪಾರ್ಕ್ ಮಾಡಿ ಆಯ್ತು. ಒಂದು ಕಿಲೋಮೀಟರ್ ದೂರ ಪಾರ್ಕಿಂಗ್ ಸಿಕ್ಕಿದೆ ಆಸ್ ಯೂಶುವಲ್. ಪ್ರಯಾಣಕ್ಕೆ ಬೇಕಾಗುವ ನೀರು ಸಹ ಹಿಡ್ದಿದ್ದೇನೆ. ಎಲ್ಲಿ ಆಚೆ ಬಿದ್ದರೆ ಇಲ್ಲಿ ಅಸ್ವಸ್ಥರಾಗಿ ಈ ಬಿಸಿಲಿಗೆ. ಮೊನ್ನೆ ನಾನು ಹೇಳಿದಲ್ಲ, ಇಲ್ಲಿ ಸೆಕೆಗೆ ಸಹ ಆ, ಶೀತ ಕೆಮ್ಮು ಬರ್ತದಂತೇಳಿ. ಕೆಮ್ಮು ಕೆಮ್ಮಿನಿ ಕೇಳಿತೇನ ಪೊಂಜೋ ನನ್ನ ಬಗ್ಗೆ ಮಾತಾಡ್ತಾ ಉಂಟು ಅಂತೇಳಿ. ಕೆಮ್ಮು ಜೋ ಜೋರು ಕೆಮ್ಮು ನನಗೆ. ಕೆಮ್ಮು ಅಂದರೆ ಕೆಮ್ಮಿ ಕೆಮ್ಮಿ ವಾಮಿಟ್ ವಾಮಿಟ್ ಮಾಡುವಾಗ ಆಗ್ತದೆ ತುಂಬ. ಕೆಲವೊಮ್ಮೆ ಡ್ರೈ ಕಾಫ್ ಇರ್ತದೆ, ಕೆಲವೊಮ್ಮೆ ವೆಟ್ ಕಾಫ್, ಎಂತ ಅಂತೇಳಿ ಅರ್ಥ ಆಗ್ತಿಲ್ಲ. ಅಂತೂ ಇಂತೂ ಚರ್ಚ್ ಮುಟ್ಟಿದೆ. ಚರ್ಚೆಲ್ಲ ಆಯಿತು. ಈಗ ರೋಸ್ಟ್ ಆಗಿಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಕಿಯಾರ ಚರ್ಚಲ್ಲಿ ಇದ್ದಾಳೆ, ಸಂಡೇ ಸ್ಕೂಲ್ ಉಂಟು. ನನ್ನ ಹಸ್ಬೆಂಡ್ ಬಂದು ಪಿಕ್ ಮಾಡ್ತಾರೆ ಅವಳನ್ನು. ಸೊ ಸ್ಯಾಮ್ಸ್ ಇದ್ದಾರೆ ಕಿಯಾರ ಒಟ್ಟಿಗೆ. ನಾನು ಮತ್ತು ವೀಣಕ್ಕ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ತುಂಬ ಅಂದರೆ ತುಂಬ ಸೆಕೆ ಮಾರೆ. ಟೆಂಪ್ರೇಚರ್ ಅಂತೂ ಫಾರ್ಟಿ ಫೈವ್ ಪ್ಲಸ್ ಉಂಟು. ಮೇಗೆವೇ ಹೀಗೆ, ಇನ್ನು ಜೂನ್ ಜುಲೈ ಗ್ಯಾಸದ ಹಣ ಉಳಿಸ್ಬೋದು. ಹೊರಗೆ ಬಂದು ಖಾಲಿ ಬಿಸಿಲಲ್ಲೆಲ್ಲ ಹಾಕಿದ್ರಾಯ್ತು. ಕೋಳಿ ಇರಲಿ, ಕಾಯಿಪಲ್ಯ ಇರಲಿ ಹಾಕಿದ್ರಾಯ್ತು, ಅದೇ ಬೆಂದು ಬಿಡ್ಬೋದು, ಅಷ್ಟು ಬಿಸಿ.
Municipality ಅವರ ಡಸ್ಟ್ಬಿನ್ ಇದು. ರೋಡಲ್ಲಿ ಎಷ್ಟು ಮಿಂಚ್ತಾ ಉಂಟು ನೋಡಿ, ಕ್ಲೀನ್ ಇಟ್ಟಿದ್ದಾರೆ. ಇದನ್ನು ಸಹ ವಾಶ್ ಮಾಡ್ತಾರೆ, ನೀಟ್ ಅಂಡ್ ಕ್ಲೀನ್ ಇಟ್ಟಿದ್ದಾರೆ. ಈ ಬಿಸಿಲಲ್ಲಿ ಯಾರು ಸಹ ಹೋಗ್ಲಿಲ್ಲ ಹೊರಗೆ, ನಾವೇ ಸನ್ ಬಾತ್ ಮಾಡ್ಲಿಕ್ಕೆ ಹೋದವರು. ಬಿಸಿಲಿಗೆಲ್ಲ ಸಹ ಮನೆಯಲ್ಲಿ ಗಟ್ಟಿ ಕೂತಿದ್ದಾರೆ. ನಾವಂದ್ರೆ we'll just landed from U S, snow snow coming, no, so sun bath sun bath ಮಾಡ್ಲಿಕ್ಕೆ ಹೋದದ್ದು ನಾವು. ಕಲರ್ ಸ್ವಲ್ಪ ಗೋಧಿ ಬಣ್ಣ ಇದ್ದದ್ದು ಹೋಯ್ತೇನ. ಊರಿಗೆ ಬಂದೆ ಗುರ್ತ ಸಿಕ್ಕಿದ್ರೆ ಸಾಕು ಈ ಸಮ್ಮರ್ಗೆ. ಸಂಜೆಗೆ ನಾವು ಕಿಯಾರಾಗಿ ಸ್ವಿಮ್ಮಿಂಗ್ ಕ್ಲಾಸಸ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ಇಲ್ಲಿ ಹೋಗಿದ್ದಾರೆ ತರ್ಲಿಕ್ಕೆ, ಈಗ ಸಿಗ್ತದೆಲ್ಲ ಗೊತ್ತಿಲ್ಲ. ಇಲ್ಲಿ ಎಲ್ಲ ಕಡೆ ಜಾಮ್ ಉಂಟು, ಒಂದು ಪಾರ್ಕಿಂಗ್ಸ್ ಎಲ್ಲ. ಸಂಡೇ ಆದ್ರಿಂದ ರಶ್ ಓ ರಶ್, ಎಲ್ಲ ಸಹ ಶಾಪಿಂಗ್ ಮಾಡ್ಲಿಕ್ಕೆ ಬಂದಾರೆ. ಸನ್ ಗ್ಲಾಸಸ್ ಉಂಟು ಈಗ ಕಿಯಾರದು, ಆದ್ರೆ ಪ್ರಾಬ್ಲಮ್ ಅದು ಸ್ವಲ್ಪ ಇಲ್ಲಿ ಅಚ್ಚೆ ಬೀಳ್ತಾ ಉಂಟು ಅವಳಿಗೆ ಹಾಕುವಾಗ. ಟೈಟ್ ಆಗ್ತದಾ ಇಲ್ಲಾಂದ್ರೆ ಚಿಕ್ಕ ಆಗ್ತದಾ ಗೊತ್ತಿಲ್ಲ. ಅದಕ್ಕೆ ಹೋಗಿದ್ದಾರೆ ಈಗ ಸನ್ ಗ್ಲಾಸಸ್ ತಗೊಳ್ಳಿಕ್ಕೆ. ನಂಗೆ ಐಡಿಯಾ ಇಲ್ಲ, ಇಲ್ಲಿ ಪಾರ್ಕಿಂಗ್ಸ್ ಎಲ್ಲ, ಅದರಿಂದಾಗಿ ಐಡಿಯಾ ಮತ್ತೆ ಪಾರ್ಕಿಂಗ್ ಇಲ್ಲಾದ್ರೆ ಯಾರು ಕುತ್ಕೊಳ್ಬೇಕು? ಕೋ ಡ್ರೈವರ್ ಕುತ್ಕೊಳ್ಬೇಕು. ಸೊ ನಾವು ಸಿಟ್ಟಿಂಗ್ ಟೈಮ್ ಕೂತಿದ್ದೇವೆ, ಅವ್ರು ಹೋಗಿದ್ದಾರೆ ತರ್ಲಿಕ್ಕೆ. ಕಿಯಾರನ ಸೈಜ್ದು ಸ್ವಿಮ್ಮಿಂಗ್ ಗ್ಲಾಸಸ್ ಸಿಗ್ಲಿಲ್ಲ ಅಲ್ಲಿ, ಅದಕ್ಕೆ ಬೇರೆ ಕಡೆ ಹೋಗ್ತಿದ್ದೇವೆ. ಅಡಿಡಾಸ್ ಬಂದಿದ್ದೇವೆ, ಸಹ ಸಿಗ್ಲಿಲ್ಲ. ಬ್ರ್ಯಾಂಡ್ಸ್ ಫಾರ್ ಲೆಸ್ಗೆ ಬಂದಿದ್ದೇವೆ. ಇಲ್ಲಿ ಅಂತೂ ಹೋಮ್ ಡೆಕೋರ್ ಹೇಳುದೇ ಬೇಡ, ಒಂದರಿಂದ ಒಂದು ಚಂದ ಚಂದ ಐಟಮ್ಸ್ ಒಳ್ಳೆ ಪ್ರೈಸ್ಗೆ ಸಿಗ್ತದೆ. ಹೊರಗಿರುವುದು ಮಗ, ಬೆಡ್ಶೀಟ್ ಓಪನ್ ಮಾಡೋಕೆ ಇವರು ಓಡಿ ಹೋಗ್ತಾರೆ. ಓಕೆ, ಬೇಡ ಬೇಡ ಬೇಡ, ಆಗುದಿಲ್ಲ ಮಗ, ಇವರೆಲ್ಲ ಹೊರಗೆ ಇರುದು. ಫೈನಲಿ ಆರ್ ಬಿ ಕೆ ಬ್ರ್ಯಾಂಡುದು ಸ್ವಿಮ್ಮಿಂಗ್ ಗ್ಲಾಸ್ ಸಿಕ್ಕಿತು ಕಿಯಾರನ ಸೈಜ್ದು. ಇನ್ನು ಸ್ವಿಮ್ಮಿಂಗ್ ಗ್ಲಾಸಸ್ ಹಾಕಿ ಎಷ್ಟು ಡೀಪ್ ಹೋಗ್ತಾಳೆ ನೋಡಬೇಕು.
ಯಾವ್ದು ಗೊತ್ತುಂಟ? ಇನ್ಫ್ಯೂಸರ್ ನಂದಿದು ಎಲ್ಲ ಹಾಕಿ ಟೀಗೆ ಹಾಕಲಿಕ್ಕೆ.
ಚಾದು ಎಲ್ಲ ಸಾಮಾನು ಹಾಕಿ ಚಾಗೆ ಚಾಲಿ ಇಟ್ಟರೆ ಆಯ್ತು.
ಇದು ಹನಿ ಕೋಮ್, ಹನಿಗೆ ಹನಿ ಹಾಕ್ಲಿಕ್ಕೆ ಬೇಕಾ?
ಬೇಡ ಬೇಡ, ಅಷ್ಟು ಹಣ್ಣಿ ಸಹ ಇಲ್ಲ ಮನೆಯಲ್ಲಿ.
Okay bro.
ಕಿಚನಲ್ಲಿ ಯೂಸ್ ಆಗುವ ಚಿಕ್ಕ ಚಿಕ್ಕ ಐಟಮ್ಸ್ ಇಲ್ಲಿ ಒಳ್ಳೆ ಕ್ವಾಲಿಟಿದು ಸಿಗ್ತದೆ. ಇದು ಅಜ್ಮಾನ್ ಪೊಲೀಸ್ದು ಹೆಡ್ ಕ್ವಾರ್ಟರ್ಸ್. ಇದೇ ತಕೊಂಡದ್ದು.
ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಸಹ ಉಂಟು. ಇದು ಲಾಕ್. ಹಾಕು ಮಗ ಬಾ.
ಹಾಕುವ ಮಗ.
ಸೂಪರ್.
ಎಂತ ಮಗಳೇ ಇದು? ಲೈ ಲೂಸ್ ಆಯ್ತು.
ಮೇಲ್ಗಡೆ ಹಾಕ್ಬೇಕು ಬ್ರೋ. ಇಲ್ಲ ಇಲ್ಲ, ಮೇಲೆ ಹಾಕ್ಬೇಕು. ಇಲ್ಲಿ ಹಾಕ್ತಾರೆ, ಇಲ್ಲಿ ಇಲ್ಲಿ ಹಾಕ್ತಾರೆ.
ಹಾಂ, ಇಡಿ ಮಗ, ಇವ್ನಿಗೆ ಆಗುಲ್ಲ, ಇದಾಗ್ತದೆ ಅವಳು. ಒಮ್ಮೆ ಬಾ.
ಇಲ್ಲ ಬ್ರೋ, ಇಲ್ಲ ಇಲ್ಲ, ಅವಳು ಹಿಂಸೆ ಆಗ್ತದೆ. ಯಾಕೆ ಗೊತ್ತಾ? ಕೂದಲ್ ಮೇಲೆ ಹಾಕ್ಲಿಕ್ಕೂ ಅದ್ರ ಮೇಲೆ ಹಾಕ್ಲಿಕ್ಕೂ.
ಆ ಅದು ಕ್ಯಾಪ್ ಇಲ್ಲಲ್ಲವ, ಕ್ಯಾಪ್ ಮೇಲೆ ಹಾಕುದಲ್ಲ ಅವರು.
ಓ, ಅವರು ಸರ್ ರಪಕ್ಕ ಆಗ್ತಾರೆ.
ಕೂಡ ಅವರು ಹಾಕ್ತಾರೆ ಸ್ವಿಮ್ಮಿಂಗ್ ಸರ್ ಹಾಕಿ. ನಾನು ಅವಳು.
ಹೈ ಹುಯ್ ಏನು ಮಾಡಲಿ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಟ್ಯೂಸ್ಡೇ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತು ಬಕ್ರೀದ್ ಸೆಲೆಬ್ರೇಷನ್ ಸ್ಕೂಲಲ್ಲಿ. ಬಕ್ಲವ ತರಲಿಕ್ಕೆ ಹೇಳಿದ್ದಾರೆ ಇವರ ಕ್ಲಾಸ್ ಮಕ್ಕಳಿಗೆ. ಒಂದೊಂದು ಕ್ಲಾಸಿಗೆ ಒಂದೊಂದು ಐಟಮ್ ತರಲಿಕ್ಕೆ ಹೇಳಿದ್ದಾರೆ. ಒಬ್ಬರಿಗೆ ಫಿಲಾಫಿಲ್, ಮತ್ತೆ ಇವಳಿಗೆ ಬಕ್ಲಾವ, ಮತ್ತೆ ಬೇರೆ ಬೇರೆ ಸ್ವೀಟ್ಸ್ ಇವರದು ಕಸ್ಟಮ್ಸ್ ಅಲ್ಲಿ ಎಂತೆಲ್ಲ ತಿಂತಾರೆ ಅದನ್ನೆಲ್ಲ ತರಲಿಕ್ಕೆ ಹೇಳಿದ್ದಾರೆ.
ಶಾಪಿಂಗ್ ಅಲ್ಲಿ ನಾನು
ಒಟ್ಟಿಗೆ ಭೋಜನ ಉಂಟಂತೆ ಇವತ್ತು ನಿಮ್ಗೆ, ಸರಿ ತಿನ್ಬೇಕು.
ಯಾಕೆ ಚಕ್ಕುಲ್ಲ
ಆ ಚಕ್ಕುಲಲ್ಲ ಮಗ, ಅದು ಬಕ್ಲಾವ.
ಯಾಕೆ ಬಕ್ಕಲ ಮಂತ ಬಕ್ಕಲ
ಓಹ್, ಆ ಬಕ್ಲಾವ ಯಾವ ಬೇಕರಿಯಲ್ಲಿ ಸಹ ಸಿಗುದಿಲ್ಲ ನಮ್ಮ ಮನೆ ಹತ್ರ.
ಮಂತ ಬಕ್ಕಲ
ಅದು ಲೆಬನೀಸ್, ಅದೊಂದು ಸ್ವೀಟ್ ಮಗ, Arabic sweet, Lebanon sweet. So ಅದು ಖಾಲಿ ಲೆಬನನ್ ಬೇಕ್ರೀಸ್ ಇಲ್ಲದೆ ಕೆಲವು ಬೇಕ್ರೀಸ್ ಅಲ್ಲಿ ಖಾಲಿ ಸಿಕ್ಕುದು. ಸೊ ನಿನ್ನೆ ರಾತ್ರಿ ನಾವು ಹುಡುಕಿಕೊಂಡು ಹೋಗಿ ಇವಳಿಗೆ ಬಕ್ಲವ ತಗೊಂಡಿದ್ದೇವೆ. ವೆರಿ ಎಕ್ಸ್ಪೆನ್ಸಿವ್ ಸ್ವೀಟ್ ಅದು, ವೆರಿ ಎಕ್ಸ್ಪೆನ್ಸಿವ್ ಸ್ವೀಟ್ ಅದು. ಯಾಕಂದ್ರೆ ಅದರಲ್ಲಿ ಡ್ರೈ ಫ್ರೂಟ್ಸ್ ಇರ್ತದೆ, ಮತ್ತೆ ಬಟರಲ್ಲೇ ಮಾಡೋದು ಅದು. ಸೊ it's expensive. ಒಳ್ಳೆ ಸ್ವೀಟ್ ಇರ್ತದೆ. ತುಂಬ ಜನರಿಗೆ ಅದು ಇಷ್ಟ, ನಂಗೆ ಅಷ್ಟು ಇಷ್ಟ ಅಲ್ಲ, ಬಟ್ ತುಂಬ ಜನರಿಗೆ ಅದು ಇಷ್ಟ, ಫೇವ್ರೇಟ್. ಯಾರ್ದಾದ್ರು ಸಹ ಫೇವ್ರೇಟ್ ಇದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಸ್ಕೂಲಲ್ಲಿ ಎಂತ ಕೊಟ್ಟರು? ಬಕ್ಲಾವ ಕೊಟ್ರಾ ತಿನ್ಲಿಕ್ಕೆ? ಮತ್ತೆ ಎಂತ ತಿಂದಿ ನೀನು? ಫಿಲಾಫಿಲ್ ತಿಂದ್ಯಾ?
ಎಲ್ಲ ನಾನು ಡ್ರೆಸ್ ನನಗೆ
ಖಾಲಿ ಮೆಹಂದಿ ಹಾಕಿ ಬಂದದ ನೀನು? ಹಾಂ, ನೀನು ಹುಷಾರ್. ತೋಸು ಮೆಹಂದಿ. ಹಾಂ, ಮೆಹಂದಿ ಹಾಕಿಸಿದ್ದಾರೆ. ಕಿಯಾರನ್ನು ಬಿಟ್ಟು ಜಿಮ್ಮಿಗೆ ಬಂದೆ. ನಾನು ನೆನೆಸ್ತಿದ್ದೆ, ಒಂದು ಬಕ್ಲವ ತಿಂದೆ, ಜಿಮ್ಮಲ್ಲಿ ಎಷ್ಟು ವರ್ಕೌಟ್ ಮಾಡಬೇಕಲ್ವ, ಅದು ನೆನೆಸಿ ನೆನೆಸಿ ಬಕ್ಲವ ತಿನ್ನಲಿಕ್ಕೆ ಬೇಡ. ಈ ಒಂದು ಟೊಪ್ಪಿ ಇದ್ದದ್ರಿಂದ ಬಚಾವ್ ಲಂಡನ್ ಲೇಡಿ. ಎಂತ ಕೊಟ್ಟಿದ್ದಾರೆ ಮಗ ತೊಟ್ಟೆಯಲ್ಲಿ? ಎಂತ ಅದು ನಂಗ?
ಇಲ್ಲ.
ನೋಡು ಎಂತ ಉಂಟು ನೋಡುವ. ಚಕ್ಕುಲಿ ಮಿನಿ ಕೊಟ್ಟಿದಾರ ನೋಡುವ. ಓ, ಇದರಲ್ಲಿ ರಾಶಿ ಚಾಕ್ಲೇಟ್ ಉಂಟು. ಬರ್ಡೇ ಇತ್ತಾ?
ಮತ್ತೆ
ಹ್ಮ್ ಅಪ್ಪಗೆ ಸಹ ಕೊಡ್ಲಿಕ್ಕೆ ಹೇಳಿದ್ರಾ?
ಇಲ್ಲ.
ಖಾಲಿ ನಿಂಗೆ ತಿನ್ಲಿಕ್ಕೆ ಹೇಳಿದ? ಆ ನಂಗೆ ಸಹ ಕೊಡು ಮಗ.
ಇಲ್ಲ.
ಯಾರನ್ಸ ಬಿಡ್ಬೋದು, ಇದು ಗಂಟನೊಂದು ಬಿಡುದಿಲ್ಲ ಅವಳು. ರಾಶಿ ಉಂಟು ಚಾಕ್ಲೇಟ್. ಡೇಸ್ಗೆಲ್ಲ ಹೀಗೆ ಕೊಡ್ತಾರೆ ಒಂದು ಪೌಚಲ್ಲಿ ರಾಶಿ ಬೇರೆ ಬೇರೆ ಟೈಪದು ಚಾಕ್ಲೇಟ್ ಎಲ್ಲ ಮಕ್ಕಳಿಗೆ. ರಾಶಿ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇನ್ನು ಕುತ್ಕೊಂಡು ಬರಿ ಬರಿಬೇಕು ಮಗ.
ನಂಗೆ ಚ- ನಂಗೆ ಚಾಕ್ಲೇಟ್.
ಚಾಕ್ಲೇಟ್ ಮತ್ತೆ ತಿನ್ಲಿಕ್ಕೆ, ಫಸ್ಟ್ ಹೋಮ್ವರ್ಕ್ ಮಾಡಲಿಕ್ಕೆ. ನೋಡು ಎಂತ ಹೋಮ್ವರ್ಕ್ ಕೊಟ್ಟಿದ್ದಾರೆ ನೋಡು. ಹಾ, ರಾಶಿ ಉಂಟು ಮಗ. ಎಲ್ಲ ಹೀಗೆ ಹೋಮ್ವರ್ಕ್ ಬರೆದು ಕೊಡ್ತಾರೆ ಎಂತೆಲ್ಲ ಮಾಡಲಿಕ್ಕೆ ಅಂತೇಳಿ. ಇನ್ನು ಮೂರು ದಿನ ಮೂರು ದಿನ
ಫ್ರೈಡೆ.
ಹಾಲಿಡೇ. ಓ, ಇದು ನಾನು ನೋಡ್ಲಿಲ್ಲ ಮಗ.
ಫ್ರೈಡೆ.
ನಿಂಗೆ ಏನು ಇದು ಕೊಟ್ಟಿದ್ದಾರೆ? ಹೀಗೇನು ಹೋಗ್ಬೇಕಂತೆಯಾ ನೀರಲ್ಲಿ?
ನಾನು ಹೋಗಿಲ್ಲವ.
ವೀಕ್ ಬರ್ದದಕ್ಕೆ ಎಕ್ಸಲೆಂಟ್ ಕೊಟ್ಟಿದ್ದಾರೆ ಟೀಚರ್. ಕಿಯಾ, ವೆರಿ ಗುಡ್, ನೀಟ್ಲಿ ಬರ್ದಿದೆಯಲ್ಲ, ಅದಕ್ಕೆ ಎಕ್ಸಲೆಂಟ್ ಕೊಟ್ಟಿದ್ದಾರೆ. ಲಾಸ್ಟ್ ವೀಕ್ದು homework good, move keep moving forward ಕೊಟ್ಟು ಸ್ಮೈಲ್ ಹಾಕಿದ್ದಾರೆ. ನನ್ನ ಹತ್ರ ಸ್ಮೈಲ್ ಕೊಟ್ಟು ಬಿಡ ಆಯ್ತಾ ಟೀಚರ್ಗೆ.
ಇಲ್ಲ, ನಾನು ಇಲ್ಲ.
ಹೇಳು ಹೇಳು, ನನ್ನ ಮಮ್ಮಿ ಸಹ ಸ್ಮೈಲ್ ಮಾಡಿದರು ನಿಮ್ಮ ಸ್ಮೈಲ್ ನೋಡಿ, ಅದೊಂದು ಹೇಳಿಬಿಡು ಟೀಚರ್ಗೆ ಆಯ್ತಾ. ಮತ್ತು ಇವತ್ತು ಒನ್ ಟು ಫೈವ್ ಕೊಟ್ಟಿದ್ದಾರೆ ಬರೀಲಿಕ್ಕೆ. ಅಲ್ಲ ಅಕ್ಕ ಕೊಟ್ಟಿದ್ದಾರೆ ಮಗ.
ಬೇಡ.
ಬೇಡ ಅಲ್ಲ, ಮತ್ತೆ ನಾನು ಬರೀಲಿಕ್ಕ? ನೀನು ಚಾಕ್ಲೇಟ್ ತಿನ್ಲಿಕ್ಕ? ಬರ್ದೋರಿದ್ದಿ ನೀನು. ಮತ್ತು ಇಲ್ಲಿ ಹೀಗೆ ಮೋಡ ಕೊಟ್ಟಿದ್ದಾರೆ, ಐದು ಮೋಡ ಉಂಟು. ಒನ್ ಬರೆದು ಒಂದು ಆಬ್ಜೆಕ್ಟ್ ಇಲ್ಲಿ ಡ್ರಾ ಮಾಡಬೇಕು, ಎರಡು ಇದರಲ್ಲಿ ಎರಡು ಆಬ್ಜೆಕ್ಟ್ ಡ್ರಾ ಮಾಡಬೇಕು. ಹಾಗೆ
ಟೂ ಟೂ.
ಇದಿನ್ನು ಮಂಡೇ ಹೋಗುವಾಗ ಕೊಂಡೋಗ್ಬೇಕು.
ಮೊನ್ನೆ ಬೇಗ ಅಮ್ಮಮ್ಮ.
ಕಳ್ಳಿ ಕೊಂಡೋಗ್ಲಿಕ್ಕೆ ಉಂಟಿದೆಲ್ಲ ರಾಶಿ ಪುಸ್ತಕ ಕೊಟ್ಟಿದ್ದಾರೆ. ಇದನ್ನೆಂತ ನಾನು ಇದು ಮಾಡುದಾ, ಕಟ್ಲೆಟ್ ಮಾಡ್ಲಿಕ್ಕ ಎಷ್ಟು ಪುಸ್ತಕ ಎಲ್ಲದರಲ್ಲಿ ಬರೆದು ಕೊಂಡೋಗ್ಬೇಕು ಮಂಡೇ. ಸ್ಯಾಮ್ರವರು ಸಂಜೆಯ ಸ್ನ್ಯಾಕ್ಸಿಗೆ ಬಿಸಿ ಬಿಸಿಯಾದ ತಿಂಡಿ ತಂದರೆ ನಮ್ಮ ಮನೆ ಹತ್ತಿರ ಇರುವ ಬೇಕರಿಯಿಂದ. ಕಿಯಾರನ್ ಸ್ವಿಮ್ಮಿಂಗ್ ಕ್ಲಾಸ್ಗೆ ತಂದೆನೆ ಇವತ್ತು. ಬ್ಯಾಂಡಲ್ಲೇ ಬಂದದ್ದು ನಾವು. ಅವಳ ಸರ್ ಚೇಂಜ್ ಆದರು, ಅಲ್ಲಿದು ಲೈಸೆನ್ಸ್ ಸ್ವಲ್ಪ ತ್ರೀ ಫೋರ್ ಡೇಸ್ ಡಿಲೇ ಆಗ್ತದೆ ಅಂತೇಳಿ ಹೇಳಿ ಅವರವರ ಮೇನ್ ಬ್ರಾಂಚಿಗೆ ಕಳಿಸಿದ್ದಾರೆ ಅಲ್ಲಿದ್ದು ಸ್ಟೂಡೆಂಟ್ಸನ್ನೆಲ್ಲ. ಸೊ ಈಗ ಸರ್ ಚೇಂಜ್ ಆಯಿತು. ಅಯ್ಯೋ, ಇವಳೊಂದು ನನ್ನನ್ನು ನೋಡಿ ಹಿಡಿ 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 ನನ್ನ ನೋಡಿದ ಕೂಡಲೇ ಹಿಡಿಲೇಬೇಕು, ಹಿಡಿ ಹಿಡಿ ಅಂತೀರ. ಅದಕ್ಕೆ ನಾನು ಹೊರಗೆ ಬಂದು ಕೂತೆ. ಅಲ್ಲಿ ಸ್ಯಾಮ್ರವ್ರು ಹೇಳಿದ್ರು ನೀವು ಹೋಗಿ, ನಾನಿದ್ರೆ ಜಾಸ್ತಿ ಅದು ಯಾವತ್ತೂ ಹಾಗೆ ತಾಯಂದಿರು ಇದ್ರವೇ ಮಕ್ಕಳಿಗೆ ಜಾಸ್ತಿ ದರ್ಶನ ಬರೋದು. ತಾಯಂದಿರಿಲ್ಲದ್ರೆ ಮಕ್ಕಳು ನಾರ್ಮಲ್ ಇರ್ತಾರೆ, ಎಲ್ಲಿ ಸಹ ಬದುಕ್ತಾರೆ. ತಾಯಂದಿರಿದ್ರೆ ಸ್ವಲ್ಪ ಜಾಸ್ತಿ. ಅದಕ್ಕೀಗ ಬಿಟ್ಟು ಈ ಸುಡು ಬಿಸಿಲಲ್ಲಿ ರೋಸ್ಟ್ ಆಗಿಕೊಂಡಿದ್ದೇನೆ, ಗಾಡಿಯಲ್ಲಿ ಕೂತಿದ್ದೇನೆ. ಎಂತ ಮಾಡುದು, ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕು ಅಲ್ಲ. ಹೆಚ್ಚು ನಾನು ಸಹ ಇಮೋಷನ್ಸ್ ತೋರಿಸಿದೆ, ಮತ್ತೆ ಅವಳು ಈಜಲಿಕ್ಕೆ ಕಲಿಯುವುದೇ ಇಲ್ಲ. ಸೊ ನಾನು ಸಹ ಸ್ವಲ್ಪ ಸ್ಟ್ರಿಕ್ಟ್ ಇರ್ಬೇಕು, ಸ್ಟ್ರಿಕ್ಟ್.
ಇದುವೇ ಅವಳ ಸ್ವಿಮ್ಮಿಂಗ್ ಕ್ಲಾಸ್ದು ಮೇನ್ ಬ್ರಾಂಚ್ ಆಯ್ತಾ. ಇಲ್ಲಿ ಅಂತೂ ತುಂಬ ಮಕ್ಕಳು ಬರ್ತಾರೆ. ಹಾಗೂ ಇದು ಸ್ವಿಮ್ಮಿಂಗ್ ಪೂಲ್ ಸ್ವಲ್ಪ ಡೀಪ್ ಉಂಟು.
ತೀಡೆ ತೇಡೆ ಮೀನಾಗಿ ಹಾಕಿದ್ದು, ಅವಳಿಗೆ ಹೆದರಿ ಹೋದ್ಲು, ಕೂಗ್ತಿದ್ದಾಳೆ.
ಪೇರೆಂಟ್ಸ್ ಅನ್ನು ಹೆಚ್ಚು ಎಂಟರ್ಟೈನ್ ಮಾಡುದಿಲ್ಲ, ಯಾಕಂದ್ರೆ ನಮಗೆ ನಮ್ಮ ಮಕ್ಕಳಂದ್ರೆ ಇಮೋಷನ್ಸ್ ಅಲ್ಲ. ಮಕ್ಕಳನ್ನು ಹೀಗೆ ಬಿಸಾಡುವಾಗ ನಮಗೆ ಒಮ್ಮೆಲೆ ಹಾರ್ಟ್ ಅಟ್ಯಾಕ್ ಆದಾಗ ಆಯಿತು. ಆದರೆ ಅದು ಒಂದು ಕಲಿಸುವ ರೀತಿ ಅಲ್ಲ. ಮಕ್ಕಳನ್ನು ಹಾಗೆ ಬಿಸಾಡಿದಾಗ ಅವರು ಈಜಲಿಕ್ಕೆ ಕಲಿತಾರೆ. ನೋ ಪೇನ್ ನೋ ಗೇನ್. ಎಷ್ಟು ದಿನ ಇವಳು ಕೂಗ್ತಾಳೆ ಗೊತ್ತಿಲ್ಲ, ಬಟ್ ನಂಗೊಂದು ಆಸೆ ಇವಳು ಸ್ವಿಮ್ಮಿಂಗ್ ಎಂಬುದು ಲೈಫ್ ಸ್ಕಿಲ್ ಕಲೀಲಿ ಅಂತೇಳಿ.
ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಅಲ, ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈ ಕಾಲ. ಅಲ ಅಲ, ಸೋಲು ಗೆಲುವು, ಈ ಜೀವ ಅವಳಿಗೆ ಮೀಸಲು. ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು.
ಕ್ಲಾಸೆಲ್ಲ ಆಯಿತು, ಇನ್ನು ಸೀದಾ ವಾಪಸ್ ಮನೆಗೆ. ಹಳತು ನನ್ನ ಬಟ್ಟೆ ಆಗದೆಲ್ಲ ನಾನು ತೆಗೆದು ಇಟ್ಟಿದ್ದೆ ಕಿಸ್ವಾನ್ ಅವರಿಗೆ ಕೊಡ್ಲಿಕ್ಕೆ. ನಾನು ಮುಂಚೆ ಸಹ ಇವರ ಬಗ್ಗೆ ಹೇಳಿದ್ದೆ. ಇವರಿಗೆ ಮೆಸೇಜ್ ಹಾಕಿದರೆ ಸಾಕು, ಬರ್ತಾರೆ, ಮನೆ ಮನೆಗೆ ಬಂದು ಬಟ್ಟೆ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಅಲ್ಲೇ ವೇ ಮಾಡಿ ಎಷ್ಟು ಅಮೌಂಟ್ ಆಗ್ತದೆ ಅಷ್ಟು ಅಮೌಂಟ್ ಕೊಡ್ತಾರೆ. ಈಗ ಬಂದ್ರಲ್ಲ ಅವ್ರು ಕಿಸ್ವಾದವ್ರು, ನಾನು ಮುಂಚೆ ಸಹ ಹೇಳಿದೆ, ಹಳತು ಬಟ್ಟೆ, ಶೂಸ್, ಬೆಡ್ಶೀಟ್, ಕರ್ಟನ್ಸ್ ಇಲ್ಲದೆ ಸಾಫ್ಟ್ ಟಾಯ್ಸ್ ಅದನ್ನು ಕೊಂಡೋಗ್ತಾರೆ. ಖಾಲಿ ಬಟ್ಟೆಗೆ ಎರಡು ದಿರಂ ಪರ್ ಕೆ ಜಿ, ಬಾಕಿ ಎಲ್ಲದಕ್ಕೆ ಒಂದು ದಿರಂ ಪರ್ ಕೆ ಜಿ ಕೊಡ್ತಾರೆ. ಆನ್ the ಸ್ಪಾಟೇ ವೇ ಮಾಡಿ ಕೊಡ್ತಾರೆ. ಸೊ ಇಲ್ಲದ್ರೆ ಹಳತು ಬಟ್ಟೆ ಎಲ್ಲ ಎಲ್ಲಿ ಹಾಕುದು, ಬಾಕ್ಸ್ ಹುಡ್ಕಿಕೊಂಡು ಹೋಗ್ಬೇಕಲ್ಲ. ಯು ಎ ಅಲ್ಲಿ ಎಂತ ಗೊತ್ತುಂಟಾ, ಎಲ್ಲ ಕಡೆ ಕೆಳಗೆ ಬಾಕ್ಸ್ ಇಡ್ತಾರೆ ಇಡ್ತಾರೆ ಆಯ್ತಾ. ಅದರಲ್ಲಿ ಹಳತು ಬಟ್ಟೆ ಇಲ್ಲದ್ರೆ ಶೂಸ್, ಯೂಸ್ ಆಗದ ಶೂಸ್ ಅದನ್ನೆಲ್ಲ ಹಾಕ್ಬೋದು. ಸೊ ಅಲ್ಲಿವರೆಗೆ ಹೊತ್ತುಕೊಂಡು ಹೋಗೋದಕ್ಕಿಂತ ಇವರು ಮನೆಗೆ ಬಂದೇ ಕಲೆಕ್ಟ್ ಮಾಡಿ ಹೋಗ್ತಾರೆ. ಸೊ ನನಗೆ ಈಗ ನನ್ನದು ಹತ್ತು ಕೆ ಜಿ ಇತ್ತು ಆಲ್ಮೋಸ್ಟ್, ಇಪ್ಪತ್ತು ದಿರಮ್ ಸಿಕ್ಕಿತು. ಟ್ವೆಂಟಿ ದಿರಮ್ ಅಂದರೆ ನಾಲ್ನೂರ ಅರವತ್ತ ಆರು ರೂಪಾಯಿ. ಸೊ ಕೂತಲ್ಲೇ ನನಗೆ ನಾಲ್ನೂರ ಅರವತ್ತಾರು ರೂಪಾಯಿ ಬಿತ್ ಬಂತು. ಎಲ್ಲ ಹಳತು ಬಟ್ಟೆ ನಂದು ಮತ್ತು ಕರ್ಟನ್ಸ್ ಎಲ್ಲ ಕೆಲವು ಬೇಡದದೆಲ್ಲ ಇತ್ತು, ಎಲ್ಲ ಕೊಟ್ಟೆ. ಸೊ ಹತ್ತು ಕೆ ಜಿ ಇತ್ತು ಟೋಟಲ್, ಶೂಸ್ ಮತ್ತು ಬಟ್ಟೆ ಸೇರಿಸಿ. ಸೊ ಸಿಕ್ಕಿತು ನಾಲ್ನೂರ ಅರವತ್ತಾರು ರೂಪಾಯಿ. ಜಿಮ್ಮೆಲ್ಲ ಆಯಿತು, ಪೆಟ್ರೋಲ್ ಹಾಕ್ಲಿಕ್ಕೆ ಬಂದೇನೆ. ಈ ತಿಂಗಳದು petrol price two point four.
ಅಂದರೆ close to fifty five rupees Indian rupees, two point four dirham. ಇನ್ನು ನೆಕ್ಸ್ಟ್ ಮಂತ್ ನೋಡಬೇಕು. ಎವ್ರಿ ಮಂತ್ ಇಲ್ಲಿ ಚೇಂಜ್ ಆಗ್ತದೆ ಪೆಟ್ರೋಲ್ ಪ್ರೈಸ್. ಕೆಲವೊಮ್ಮೆ ಜಾಸ್ತಿ ಆಗ್ತದೆ, ಕೆಲವೊಮ್ಮೆ ಕಮ್ಮಿ ಆಗ್ತದೆ. ತರಲಿಕ್ಕೆ ಹೋಗ್ತಿದ್ದೇನೆ. ಆ, ಇವತ್ತು ಲಾಸ್ಟ್ ಡೇ, ಇನ್ನು ಈದ್ ರಜೆ. ಥರ್ಸ್ಡೇ, ಫ್ರೈಡೇ, ಸಾಟರ್ಡೇ, ಸಂಡೇ. ತಾಯಂದಿರೆಲ್ಲ ಮಂಡೆ ಕಿರುಂಬುವರು. ನಾಲ್ಕು ದಿನ ಮನೆಯಲ್ಲಿರ್ತದೆ. ಸೊ ತಕೊಂಡು ಬರ್ಲಿಕ್ಕೆ ಹೋಗುದು ಅವಳನ್ನು. ನೆಕ್ಸ್ಟ್ ವೀಕ್ ಅವಳಿಗೆ ಪಿಕ್ನಿಕ್ ಉಂಟು. ಸೊ ಕನ್ಸೆಂಟ್ ಕಳ್ಸಲಿಕ್ಕೆ ಹೇಳಿದ್ದಾರೆ. ಆ, ದುಬೈ ಡಾಲ್ಫಿನೇರಿಯಂ ಅಂತೇಳಿ ಉಂಟು, ಡಾಲ್ಫಿನ್ ಶೋ ಎಲ್ಲ ನಡೀತದೆ ಅಲ್ಲಿ. ಅಲ್ಲಿ ಕೊಂಡೋಗ್ತಿದ್ದಾರೆ ಪಿಕ್ನಿಕ್ಗೆ. ಸೊ ಅದು ಪಿಕ್ನಿಕ್ಗೆ ಒಂದು ಕನ್ಸೆಂಟ್ ಕೊಡಬೇಕು, ಮತ್ತೆ ಆ, ಐವತ್ತು ದಿರಮ್ ತರಲಿಕ್ಕೆ ಸಹ ಹೇಳಿದ್ದಾರೆ. ಸೊ ಐವತ್ತು ದಿರಮ್ ಮತ್ತೆ ಕನ್ಸೆಂಟ್ ಕೊಡಬೇಕು. ಇದುವೇ ಕನ್ಸೆಂಟ್ ಫಾರ್ಮ್. ಸೊ ಇದನ್ನೆಲ್ಲ ಸೈನ್ ಮಾಡಿ ಇನ್ನು ಕೊಡಲಿಕ್ಕೆ, ಟೀಚರ್ಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ. ಕನ್ಸೆಂಟ್ ಒಟ್ಟಿಗೆ ಐವತ್ತು ದಿರಮ್ ಕೊಟ್ಟು ಕನ್ಸೆಂಟ್ ಅಲ್ಲಿ ಉಂಟು. I Clara Sharon Kunder permit my daughter to go to Dubai dolphinarium ಅಂತೇಳಿ. ಹಾಗೆ ಸೊ ಗಮ್ಮತ್ ನೆಕ್ಸ್ಟ್ ವೀಕ್ ಕಿಯಾರನ್ಗೆ ಗಮ್ಮತ್ ಉಂಟು. ಈಗ ಸ್ಕೂಲ್ ಕ್ಲೋಸಿಂಗ್ ಟೈಮ್. ಇಲ್ಲಿ ಊರಾಗೆ ಅಲ್ಲ, ಊರಲ್ಲಿ ಹೇಗೆ ಒಂದು ಅಕಾಡೆಮಿಕ್ ಇಯರ್ ಆದ ಮೇಲೆ ರಜೆ ಕೊಡುದಲ್ಲ, ಸಮ್ಮರ್ ವೆಕೇಶನ್ ಅಂತೇಳಿ. ಇಲ್ಲಿ ಸಮ್ಮರ್ಗೆ ಶಾಲೆ ಬಂದ್. ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿದೆ, ಏಪ್ರಿಲ್ಗೆ ಸ್ಟಾರ್ಟ್ ಆಗಿದೆ. ಏಪ್ರಿಲ್ ಮೇ ಜೂನಿಗೆ ಇರ್ತದೆ ಸ್ಕೂಲ್. ಏಪ್ರಿಲ್ ಮೇ ಜೂನ್ ಆದ ನಂತರ ಅದರ ನಡುವಲ್ಲಿ ಅವರಿಗೆ ಇದು ಕೊಡುದು, ಆ, ರಜೆ ಕೊಡುದು. ಇವತ್ತು ವೀಕೆಂಡ್ ರಜೆ ಆಯ್ತಾ. ಥರ್ಸ್ಡೇ, ಫ್ರೈಡೇ, ಸಾಟರ್ಡೇ, ಸಂಡೇ ಇಲ್ಲಿ ಈದ್ ರಜೆ ಎಲ್ಲರಿಗೆ ಸಹ. ಅದಕ್ಕೆ ಬಿಸಿ ಬಿಸಿಯಾದ ವಡೆ ಮಾಡ್ತಾ ಇದ್ದೇವೆ ಇವತ್ತು. ಮಿಕ್ಸಿಯಲ್ಲಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಗ್ರೈಂಡರ್ ಇದ್ರೆ ಉತ್ತಮ. ಆದ್ರೂ ಸ್ವಲ್ಪ ಕಷ್ಟಪಟ್ಟು ಪಟ್ಟು ಮಿಕ್ಸಿಯಲ್ಲಿ ಮಾಡಿದೆವು. ಗ್ರೈಂಡರಲ್ಲಿ ಮಾಡಿದಷ್ಟು ಪರ್ಫೆಕ್ಟ್ ಆಗಲಿಲ್ಲ, ಆದರೆ ಓಕೆ, not bad ಅಂತೇಳಿ ಹೇಳ್ಬೋದು. ವಡೆ ಆಲ್ಮೋಸ್ಟ್ ರೆಡಿ ಆಯಿತು. ಈಗ ಒಂದು ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ ವಡೆ ತಿನ್ನಲಿಕ್ಕೆ. ಗಂಡ ಹಾಗೂ ಕಿಯಾರ ಹೋಗಿದ್ದಾರೆ ಕರ್ಕೊಂಡು ಬರ್ಲಿಕ್ಕೆ. ಬಂದ ಮೇಲೆ ತೋರಿಸ್ತೇನೆ.
ಚೂಪಿ.
ಇಳಿತೀರಾ ಕೆಳಗೆ?
ಚೂಪಿ ಚೂಪಿ ಮಾಮ.
ಎಲ್ಲುಂಟು ಚೂಪಿ? ಆ ಇಲ್ಲ, ಚೂಪಿ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಇದು ಇದು ಇದನ್ನು ಚೂಪಿ ಕರೆಯುವುದು ಅವಳು.
ಹಾ, ಚುಪಾ ಚುಪ್ಸಾ.
ಯಾವ ಆ್ಯಂಗಲಲ್ಲಿ ಚೂಪಿ? ಇಷ್ಟು ಒಳ್ಳೆ ಹೆಸರಿಟ್ಟಿದ್ದಾರೆ, ಚುಪ್ಪ ಚುಪ್ಸದೆ ಚೂಪಿ ಅಂತೆ. ಸೂಪಿ ಕರೀಲ್ಲ, ಚೂಪಿ ತೋರ್ಸು.
ಅವಳದ್ದು ಪೆಟ್ ನೇಮ್ ಚೂಪಿ. ಚೂಪಿ.
ಏ, ಇದು ಇಳಿಯುವುದಿಲ್ಲ ಕೆಳಗೆ. ಓ ಅಕ್ಕ, ಓ ಅಕ್ಕ, ತಾವು ನಡೀತೀರಾ ಸ್ವಲ್ಪ ಕೆಳಗಿಳಿರಿ.
ನಂಗೆ ಸ್ಯಾಮ್ ಅಂಕಲ್ ಬೇಡ, ನಂಗೆ ಇದು ಬೇಕು.
ನೀನು ಕಾಲಕ್ಕೆ ತಕ್ಕಂತ ಕೋಲ ಭಾರಿ ಜೋರಿದ್ದಿ.
Sam uncle.
ಬೇಡ, ಮಾತಾಡಲ್ಲ.
ಬೇಕಂತಲೇ ಉರಿಸ್ತಿದ್ದಾಳೆ ನಿಮ್ಮನ್ನು.
ನಾಳೆ ನಾಳೆ ನಾನು ಉರಿಸ್ತೇನೆ. ನಾಳೆ ನಾಳೆ ಉಂಟು.
ನಾಳೆ ಉಂಟು ನಿಂಗೆ ಹಬ್ಬ.
ಫ್ಲವಿಡಂಟಿ ಬರುವಾಗ ಯಾರು ಬೇಡ ಅಲ್ಲ ಕಿಯಾರ ನಿಂಗೆ? ಬೇಕಾ?
ನಾಳೆ ನಾಳೆ ನಾವು ಅಷ್ಟೇ, ನಾನು ಅಲ್ಲಿ ಹೋಗ್ತೀನಿ, ಬೇರೆ ಅಲ್ಲಿ ಪಾಪು ಸಿಗ್ತಾರೆ, ಸ್ಕೂಲ್ಗೆ
ಬೇಡ ಅಲ್ಲ, ಬೇಡ ಅಲ್ಲ.
ಅಯ್ಯೇ.
ಹೋಗೋಣ.
ಮಧ್ಯಾಹ್ನ ಸಿಂಪಲ್ ಆದ ಮಟನ್ ಪುಲಾವ್ ಹಾಗೂ ಸ್ಯಾಲೆಡ್ ಮಾಡಿದ್ದೇನೆ.
Last time ನನ್ನ ಗಂಡನಿಗೆ ಒಂದು ಕಣ್ಣಲ್ಲಿ ಕುರಿ ಬಂದಿತ್ತಲ್ಲ, ಈಗ ಇನ್ನೊಂದು ಕಣ್ಣಲ್ಲಿ ಬಂದಿದೆ ಹೀಟಿಂದಾಗಿ. ಅದಕ್ಕೆ ಫ್ಲೆವಿಟಾ ಹೇಳಿದ್ಲು ಕಾಜಲ್ ಬೆಸ್ಟ್ ಅಂತಿಲ್ಲ, ಅದಕ್ಕೆ ಅವಳು ಕಾಜಲ್ ಹಚ್ಚಿಸ್ತಾ ಇದ್ದಾಳೆ. ಕುರಿ ಕುರಿಯಾಗಿದೆ ಪುನಃ ಇನ್ನೊಂದು ಕಣ್ಣಲ್ಲಿ.
ಮೇಲೆ ಮೇಲೆ ಒಂದ್ ನಿಮಿಷ,
ಆ
ಬೇಡ ಮಾರ್ರೆ, ನಮಗೆ ಯೂಸ್ ಆಗಿದೆ.
ಇಲ್ಲಿ ನಿಲ್ಲಿ.
ಮತ್ತೆ ಉಂಟಲ್ಲ, ಅದು ಸಾಕು.
ಅದು ಕಿಯಾರಾಗಿ ತಂದದ್ದು ಒಂದು ದಿನ ಸಾಕ್ಲು. ಇದು ಆಟ ಹೊರಟಾಗಿ ಉಂಟು.
ಸ್ವಲ್ಪ
ರಾ ರಾ ಆ ಆ ಹೆಂಡತಿ ಹೊಡೆದು ಪಂಚ್ ಮಾಡಿದಾಗ ಉಂಟು.
ಸತ್ತಿಲ್ಲ.
ಇಲ್ಲಿ ಮೇಲೆ ಹಾಕ್ಬೇಕಾ? ಇಲ್ಲಿ ಸ್ವಲ್ಪ ಒಂದ್ ನಿಮಿಷ, ತುಂಬಾ ಇದಾಗಿದೆ, ಸ್ವೆಲ್ಲಿಂಗ್ ಆಗಿದೆ.
ಸರಿ ಬಾತಿದೆ ಅಲ್ಲ, ಅವ್ರು ಗಡಿ ಗಡಿ ಮುಟ್ತಾರ, ಅದು ಜಾಸ್ತಿ ಆಗ್ತದೆ.
ಕಣ್ಮುಚ್ಚಿ. ಅವ್ರು ಯಾರು ಅವರಿಗೆ ಹೊಡೆದಾಗೆ ಕಾಣ್ತದೆ, ಪಂಚ್ ಮಾಡಿದಾಗ.
ಹಾಗೆ ತಂದದ್ದು ಮಮ್ಮಿ, ಇಲ್ಲ ಯೂಸೇ ಮಾಡಲಿಲ್ಲ ಅದು ಒಮ್ಮೆ ಸಹ.
ಯೂಸೇ ಮಾಡ್ಲಿಲ್ವಾ ಅಂತ.
ಕಿಯಾರ ಹುಟ್ಟಿದಾಗ ಇದು ಮಮ್ಮಿ ಡ್ಯಾಡಿ ತಕೊಂಡು ಬಂದದ್ದು ಅವ್ರು ದುಬೈಗೆ ಬಂದಾಗ. ಅದು ಇನ್ನೂ ಸಹ ಉಂಟು. ನಾನು ಕಿಯಾರಿಗೆ ಹೆಚ್ಚು ಹಚ್ಚಲಿಲ್ಲ, ಅದರಿಂದಾಗಿ ಇದೊಂದು ಒಳ್ಳೆ ಯೂಸ್ ಆಯಿತು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.